ಮಾರ್ಗದರ್ಶನ ವಿಶೇಷತೆಯನ್ನು ಈ ವಿದ್ಯಾಲಯದಲ್ಲಿ ಕಲಿಸುವಂಥ ವಿದ್ಯೆಯಿಂದ ಸಾಧಾರಣ ಮಾನವರು ದೇವ ಮಾನವರಾಗ್ತಾರೆ. ಒಂದು ಮಾತು ತಿಳ್ಕೋಬೇಕು, ಆತ್ಮ ಎಂದು ಸಹ ಸಾಯೋದಿಲ್ಲ. ಆತ್ಮ ಮಾಡುವ ಪುಣ್ಯದ ಕರ್ಮಗಳಿಗೆ ಅದು ದೇವವರನ್ನು ಪಡ್ಕೊಳ್ತದೆ. ಈ ಮುಂದೆ ಬರುವಂಥ ಸಮಯವಾಗಿದೆ ಸತ್ಯಯುಗ. ಇದು ಪುನಃ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಚಕ್ರ ಯಾವಾಗಲೂ ಸಹ ವಾರ ಮುಖದಲ್ಲಿ ರನ್ನಿಂಗ್ ಆಗ್ತಾನೆ ಇರ್ತದೆ, ನಿಲ್ಲೋದಿಲ್ಲ. ಮತ್ತು ನಿರ್ಮೂಲನೆ, ನಮ್ಮಲ್ಲಿನ ಅವಗುಣಗಳು ದುರ್ಗುಣಗಳು ದೂರ ಆಗ್ತವೆ. ಸಾಧನೆ, ಜನ ನಿಮ್ಮನ್ನು ಮಹಿಮೆ ಮಾಡ್ತಾರೆ. ನಿಮ್ಮ ನಡವಳಿಕೆ, ನಿಮ್ಮ ಚಲನವಲನ, ನಿಮ್ಮ ಗುಣಗಳನ್ನು ಜನರು ಇಷ್ಟಪಡ್ತಾರೆ. ಅಂತಹ ಮಾನವರು ನೀವಾಗ್ಬಿಡ್ತೀರಿ. ನೋಡಿ, ಇಲ್ಲಿ ಪರಮಾತ್ಮ ಕೊಡುವಂಥ ಮೊದಲ ಪಾಠ ಆಗಿದೆ ಆತ್ಮದರ್ಶನ. ಇದು ಪರಮಾತ್ಮ ದರ್ಶನ ಅಲ್ಲ, ನಮ್ಮ ದೇಹ ಮಜ್ಜೆ ಮಾಂಸಗಳಿಂದ ರಚನೆಯಾಗಿದೆ. ಈ ದೇಹದಲ್ಲಿ ಒಂದು ಅವ್ಯಕ್ತ ಚೈತನ್ಯ ಶಕ್ತಿ ಇದೆ. ಹಾಗಾಗಿ ಈ ಮಿಷನ್ ಆನ್ ಇರ್ತದೆ. ಯಾವಾಗ ಆತ್ಮ ಹೊರಗಡೆ ಹೋಯಿತು ಅಂದರೆ ಈ ಮಿಷನ್ ಸ್ಟಾಪ್ ಆಗಿರ್ತದೆ. ಆವಾಗ ನಾವು ಇದಕ್ಕೆ ಶವ ಅಥವಾ ಹೆಣ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಅಜ್ಜ ಸತ್ತೋಗಿದ್ದಾರೆ, ಪುನಃ ಜನ್ಮ ಪಡ್ಕೊಂಡಿದ್ದಾರೆ. ಮತ್ತೆ ಹುಡುಗ, ಮತ್ತೆ ಯುವಕ, ಮತ್ತೆ ಮುದುಕ, ಮತ್ತೆ ಸಾವು. ನಾವೇ ಜನನ ಮರಣ ಚಕ್ರದಲ್ಲಿ ಸುತ್ತಾಡ್ತೀವಿ. ಹೇಗೆ ಪುನರಪಿ ಜನನ ಪುನರಪಿ ಮರಣ ಅಂತ ಹೇಳ್ತಾರೆ. ಹುಟ್ಟಿದವನಿಗೆ ಸಾವು ಖಚಿತ, ಸತ್ತವನಿಗೆ ಸತ್ತು ಹೋಯಿತು ಖಚಿತ. ಹೀಗಾಗಿ ನಾವು ಜನನ ಮರಣ ಚಕ್ರದಲ್ಲಿ ಆಟ ಆಡ್ತಿರ್ತೀವಿ. ಹಾಗಾದರೆ ಈ ದೇಹದಲ್ಲಿ ಆತ್ಮ ಎಲ್ಲಿದೆ, ಆ ಯಾವ ಭಾಗದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತದೆ, ಯಾವ ರೂಪದಲ್ಲಿದೆ, ಇದು ಪರಮಾತ್ಮ ಹೇಳ್ತಾನೆ. ಈ ರೀತಿಯಾಗಿ ನಾವು ಎಷ್ಟೋ ಜನ ಆತ್ಮ ಎಲ್ಲಿದೆ ಅಂತ ಕೇಳಿ ಎಷ್ಟೋ ಜನ ಹೃದಯ ಮುಟ್ಕೊಳ್ತಾರೆ, ಆತ್ಮ ಎಲ್ಲಿದೆ ಗುಂಡಿನೋ ಅಂತೇಳಿ. ಇಲ್ಲಿ ಗುಂಡಿಗೆ ಇದೆ ಅಲ್ವಾ? ಪರಮಾತ್ಮ ಹೇಳ್ತಾನೆ ಆತ್ಮ ಹೃದಯದಲ್ಲಿ ಇಲ್ಲ. ಉದಾಹರಣೆ ಹೇಳೋದಾದರೆ ಹಾರ್ಟ್ ಪೇಷಂಟ್ಗಳಿಗೆ, ಹೃದಯದ ರೋಗಿಗಳಿಗೆ ಹೃದಯಗಳನ್ನು ಚೇಂಜ್ ಮಾಡ್ತಾರೆ, ಬೈಪಾಸ್ ಸರ್ಜರಿ ಮಾಡ್ತಾರೆ, ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರೆ. ಇವತ್ತಿನ ಸಮಯದಲ್ಲಿ ಒಂದು 5-6 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇ ಆದರೆ ಇತ್ತೀಚೆಗೆ ಡಾಕ್ಟರ್ ಹೊಸ ಮಷಿನ್ ಕಂಡುಹಿಡಿದಾರೆ, ಪೇಸ್ ಮೇಕರ್ ಬೇಕಾದರೂ ಅದನ್ನು ಫಿಟ್ ಮಾಡ್ತಿದ್ದಾರೆ ಹಾರ್ಟ್ ಪೇಷಂಟ್ಗಳಿಗೆ. ಮತ್ತೆ ಗೊತ್ತಾಗ್ತದೆ ಆತ್ಮ ಹೃದಯದಲ್ಲಿ ಇಲ್ಲ. ನಮ್ಮ ದೇಹದಲ್ಲಿ ಬಹಳ ಶ್ರೇಷ್ಠವಾದ ಸ್ಥಾನ ಇದೆ, ಶಿರ. ಪಂಚೇಂದ್ರಿಯಗಳಿಂದ ಕೂಡಿದೆ. ಅತಿ ಸ್ಮೂತಾಗಿರುವಂಥ, ಅತಿ ಸ್ಮೂತಾಗಿ ಸೂಕ್ಷ್ಮವಾಗಿರುವಂಥ ಇಂದ್ರಿಯಗಳಿವೆ. ಕಣ್ಣು, ಕಿವಿ, ಮೂಗು, ಬಾಯಿ, ಮೆದುಳು, ಎರಡೂ ಹುಬ್ಬಿನ ಗ್ರಹಣೆಯ ಮಧ್ಯೆ. ನೋಡಿ, ಆಗ ತಾನೇ ಜನ್ಮ ಪಡ್ಕೊಂಡು ಸಣ್ಣ ಪಾಪು.
ತಲೆ ಮೇಲೆ ಕೈ ಆಡಿಸಿ ಏನೋ ಹೋಲಿರ್ತದೆ ನೆತ್ತಿ ಮೇಲೆ, ಇದು ಬ್ರಹ್ಮರಂಧ್ರ ಅಂತ. ಇದು 3 ಇಂಚು ಒಳಗೆ ಮೆದುಳಿನ ಸೂಕ್ಷ್ಮವಾದ ಮಣಿಯ ರೂಪದಲ್ಲಿ, ನಕ್ಷತ್ರ ರೂಪದಲ್ಲಿ ಆತ್ಮ ಜ್ಯೋತಿಯಾಗಿ ನಿಮಗೆ ಇಲ್ಲೇ ಇರ್ತದೆ. ಇದಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ತ್ರಿನೇತ್ರ ಅಂತ ಹೇಳ್ತಾರೆ ಅಥವಾ ದಿವ್ಯ ಚಕ್ಷು ಅಂತ ಹೇಳ್ತಾರೆ. ಈ ಕಣ್ಣಿನಿಂದ ಮಾತ್ರ ನೀವು ಪರಮಾತ್ಮ ನೋಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಮೇಲೆ ನಮಗೇನಿಲ್ಲ ಇವತ್ತು, ನಮ್ಮ ಸ್ಮೃತಿ ಇಲ್ಲ. ನಾವು ದೇಹದ ಅಭಿಮಾನದಲ್ಲಿ, ದೇಹದ ಮೋಹದಲ್ಲಿ, ದೇಹದ ಅಹಂಕಾರದಲ್ಲಿ ಬಂದ್ಬಿಟ್ಟಿದ್ದೀವಿ. ಪರಮಾತ್ಮ ಹೇಳ್ತಾರೆ, ಈ ದೇಹವನ್ನು ಮೋಹವನ್ನು ತೆಗೆದಾಕ್ತಾನೆ, ಆತ್ಮದ ಕಡೆ ಸ್ಮೃತಿಯಲ್ಲೇ ಇರುತ್ತಾನೆ. ಅವಾಗ ನೀವು ಮತ್ತೆ ಶ್ರೀಮಂತರಾಗ್ತದೆ, ದೇವ ಮಾನವರಾಗ್ತದೆ. ಆತ್ಮದ ಸ್ಮೃತಿ ಯಾರಿರ್ತದೆ ಅವರೇ ದೇವ ಮಾನವ. ಅದಕ್ಕೆ ಪರಮಾತ್ಮ ಪ್ರೀತಿ ಕೊಡ್ತಾನೆ. ಆತ್ಮಕ್ಕೆ ಲಿಂಗ ಭೇದ ಇಲ್ಲ. ಎಷ್ಟೋ ಬಾರಿ ನೀವು ಹೆಣ್ಣಿನ ಪಾತ್ರವನ್ನು ಮಾಡಿದ್ದೀರಿ, ಗಂಡಿನ ಪಾತ್ರವನ್ನು ಮಾಡಿದ್ದೀರಿ. ಒಬ್ಬ ಮನುಷ್ಯ ಒಂದು ಹೆಣ್ಣಿಗೆ ಬಹಳ ಕಷ್ಟ ಕೊಟ್ಟ, ಗೊಳವನ್ನು ಸತಾಯಿಸ, ಹಿಂಸೆ ಮಾಡಿ ತಿಳ್ಕೊಳ್ಳೋ ಮರು ಜನ್ಮದಲ್ಲಿ ಅವನು ಹೆಣ್ಣಾಗಿ ಹುಟ್ಟಿ ಅದೇ ಕಷ್ಟನೇ ತೋರಿಸ್ತಾನೆ. ಇದು ಕರ್ಮಕ್ಷೇತ್ರ ಆಗಿದೆ. ಮಾಡಿದ್ದು, ಮಾತಾಡಿದ್ದು, ವಿಚಾರ ಮಾಡಿದ್ದು ವಾಪಸ್ ನಿಮಗೆ ಸಿಗ್ತದೆ. ಆತ್ಮಲಿಂಗವನ್ನು ಮೇಲೆ ಕೂರಿಸಿ ಪೂಜಿಸ್ತಾರೆ ಪರಮಾತ್ಮನಿಗೆ. ಪರಮಾತ್ಮನಿಗೆ ಜ್ಯೋತಿರ್ಲಿಂಗ ಅಂತ ಹೇಳ್ತೀವಿ. ಅವನು ಜ್ಯೋತಿಯ ಆಕಾರದಲ್ಲಿನೇ ಇದ್ದಾನೆ. ಇವು 12 ದ್ವಾದಶ ಜ್ಯೋತಿರ್ಲಿಂಗ. ಈ 12 ಲಿಂಗವನ್ನು ನೋಡಿದರೆ ಪುಣ್ಯ ಸಿಗುತ್ತೆ. ಇವತ್ತಿಗೂ ಸಹ ಕಾಶಿ ಯಾತ್ರೆ ಮಾಡ್ತಾರೆ ಜನ. ಇದ್ರ ಮೇಲೆ 12 ಜ್ಯೋತಿರ್ಲಿಂಗ ನೋಡೋದ್ರ ಮೇಲೆ ಪವಿತ್ರ, ಇದ್ರ ಮೇಲೆ 12 ಮಂತ್ರ ಅದಾವೆ. ನೀನು ಹೋಗಿ ತೋರಿಸ್ತೀನಿ ಅಲ್ಲಿ ನೋಡ್ತೀನಿ. ಅಲ್ಲಿ ಹೇಳೋದೇನಿಲ್ಲ, ಇಲ್ಲೇ ಎಲ್ಲ ಹೇಳ್ಬಿಡ್ತೀವಿ. 12 ಜ್ಯೋತಿರ್ಲಿಂಗ ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತ ಒಂದು ಭಾವನೆ ಇದೆ ಭಾರತೀಯರಿಗೆ. ಕಾಶಿ ಯಾತ್ರೆ ಮಾಡ್ತಾರೆ. ಪರಮಾತ್ಮ
ಮಣ್ಣಿನ ರೂಪದಲ್ಲಿ, ಒಂದು ಕಣದ ರೂಪದಲ್ಲಿ ನನ್ನ ನೆನಪು, ಹಿಂದೂ ರೂಪದಲ್ಲಿ ನೆನಪು ಮಾಡಿ. ನಿಮ್ಮ ಮನಸ್ಸು ಏಕಾಗ್ರವಾಗ್ತದೆ, ಬುದ್ಧಿ ಅಲ್ಲಾಡೋದಿಲ್ಲ. ಈ ರೀತಿಯಾಗಿ ಪರಮಾತ್ಮ ನಮ್ಮ ಆತ್ಮನೂ ಬಹಳ ಸೂಕ್ಷ್ಮ ಇದೆ, ಕಣ್ಣಿಗೆ ಕಾಣದೇ ಇರೋಷ್ಟು ಸೂಕ್ಷ್ಮ ಇದೆ. ಅದರ ಬಗ್ಗೆ ಟೀಚರ್ಸ್ ತಿಳಿಸಿಕೊಡ್ತಾರೆ. ಭಾರತೀಯ ಭಕ್ತಿಯ ಪರಂಪರೆ ಭಕ್ತಿ ಮಾಡ್ತಾ ಮಾಡ್ತಾ ಕೆಳಗಡೆ ಬಂದಿದ್ದೀವಿ. ಬ್ರಹ್ಮಕುಮಾರಿ ಹತ್ರ ನಿಮಗೆ 7 ಡೇಸ್ ಕೋರ್ಸ್ ಅಂತ ಇರ್ತದೆ. ಆ ಕೋರ್ಸ್ ಮಾತ್ರ ನಿಮಗೆ ಅದನ್ನು ತಿಳ್ಕೊಳ್ಳೋದು ನಾವು ಈಗ 7 ಡೇಸ್ ಕೆಳಗಡೆ ಬಂದಿದ್ದೀವಿ. ಇವರೆಲ್ಲರೂ ಪರಮಾತ್ಮನ ಬಗ್ಗೆ ಸಂದೇಶವನ್ನು ಕೊಟ್ಟಿರುವಂಥವ್ರು. ಜೈನ ಧರ್ಮದ ಮಹಾವೀರ ಅನೇಕ ತಪಸ್ಸಿನಿಂದ ಪರಮಾತ್ಮನ ಕಂಡ ಮೇಲೆ ಪರಮಾತ್ಮನ ಜ್ಯೋತಿ ಸ್ವರೂಪನಾಗಿದ್ದಾನೆ ಅಂತ ಹೇಳ್ತಾರೆ. ಮುಸಲ್ಮಾನ್ ಬಾಂಧವರು ಪರಮಾತ್ಮನಿಗೆ ನನ್ನ ಬೆಳಕನ್ನು ನನ್ನ ಮೇಲೆ ಹರಿಸು, ನಮ್ಮ ಆತ್ಮದಲ್ಲಿ ಬೆಳಕು ತುಂಬ ಅಜ್ಞಾನದಲ್ಲಿದ್ದೀವಿ ಅಂತೇಳಿ ಪರಮಾತ್ಮನಿಗೆ ಬೇಡ್ತಾರೆ, ನಿನ್ನ ರೋಶನಿ ಕೊಡು ಅಂತ ಬೇಡ್ತಾರೆ. ಅದೇ ರೀತಿಯಾಗಿ ಕ್ರಿಸ್ತನ್ ಹೇಳ್ತಾನೆ, ಗಾಡ್ is light ಅಂತ ಹೇಳ್ತಾರೆ. ಪರಮಾತ್ಮ ಒಂದೇನಾಗಿದ್ದಾನೆ, ಪ್ರಕಾಶ ಜ್ಯೋತಿಯಾಗಿದ್ದಾನೆ, ಸತ್ಯವಾಗಿದ್ದಾನೆ, ಒಬ್ಬನು ಇದ್ದಾನೆ ಅಂತ ಹೇಳ್ತಾನೆ ಕ್ರಿಸ್ತನ್. ಅದೇ ರೀತಿಯಾಗಿ ಗುರುನಾನಕ್ ಏಕ್ ಓಂಕಾರ ನಿರಾಕಾರ ಸತ್ಯ ಅಕಾಲ ಅಂತ ಪರಮಾತ್ಮ ಓಂಕಾರ ಸ್ವರೂಪ ನಿರಾಕಾರ, ದೇಹದ ಆಕಾರ ಬಹಳ ಸುಂದರವಾಗಿದ್ದಾನೆ, ಅಕಾಲ ಮತ್ತು ಸಾವಿಲ್ಲ, ನೀವು ನೆನಪು ಮಾಡಬೇಕಾದ್ರೆ ಸಾವಿಲ್ಲದವನಿಗೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಶಂಕರನು ಲಿಂಗ ಮುಂದೆ ಕೂತ್ಕೊಂಡು ತಪಸ್ಸು ಮಾಡ್ತಾರೆ. ಎಲ್ಲ ದೇವತೆಗಳಿಗೂ ಪರಮಾತ್ಮ ಒಬ್ಬನೇ ತಂದೆ. ಶಂಕರನು ಸಹ ಗೃಹಸ್ಥ ದೇವತ, ಹೆಂಡತಿ ಮಕ್ಕಳಿರುವಂಥದ್ದು.
ಅದೇ ರೀತಿಯಾಗಿ ಬಸವಣ್ಣವರು ಪರಮಾತ್ಮನ ಬಗ್ಗೆ ಹೇಳ್ತಾರೆ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಶ್ರೀಕೃಷ್ಣನು ಕೂಡ ದ್ವಾಪರಯುಗದಲ್ಲಿ ಲಿಂಗ ಸ್ಥಾಪನೆ ಮಾಡಿ ಪೂಜೆ ಮಾಡಿ ಭಾಗ್ಯ ಪಡ್ಕೊಂಡಿದ್ದಾನೆ. ಗೋಪೇಶ್ವರ ಅಂತ ಇವತ್ತಿಗೂ ಆ ಲಿಂಗಕ್ಕೆ ಮಧ್ಯಪ್ರದೇಶದಲ್ಲಿ ಪೂಜಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ತಮಿಳುನಾಡಿನಲ್ಲಿ ರಾಮ ಪೂಜೆ ಮಾಡೋ ಲಿಂಗವಿದೆ, ಅದಕ್ಕೆ ತೀರ್ಥರಾಮೇಶ್ವರ ಅಂತ ಪೂಜಿಸ್ತಾ ಇದ್ದೀವಿ. ಗೌತಮ ಬುದ್ಧ 12 ವರ್ಷ ತಪಸ್ಸು ಮಾಡಿದ ನಂತರ ಪರಮಾತ್ಮ ನೋಡಿಕೊಂಡು ಹೇಳ್ತಾನೆ, ಪರಮಾತ್ಮ ಒಂದು ದಿವ್ಯ ಜ್ಯೋತಿ, ಡಿವೈನ್ ಲೈಟ್, ದಿವ್ಯ ಬೆಳಕನ್ನು ಹೊಂದಿದ್ದಾನೆ. ಅವನನ್ನು ನೆನಪು ಮಾಡಿ ನಿಮ್ಮ ದುಃಖಗಳು, ಕಷ್ಟಗಳು, ರೋಗಗಳು.
ನಾವಿರೋ ಸಾಕಾರ ಲೋಕ, ಶಬ್ದ ಲೋಕ, ಭೂಲೋಕ, ಇಲ್ಲಿ ಹೆಣ್ಣು ಗಂಡನ ಪಾತ್ರ ಮಾಡ್ತೀವಿ. ಈ ನೀಲಿಯಾದ ಆಕಾಶಕ್ಕಿಂತ ಮೇಲೆ ಒಂದು ಸೂಕ್ಷ್ಮ ಲೋಕ ಇದೆ, ಬಿಳಿಯ ಬೆಳಕಿನ ಲೋಕ. ಅಲ್ಲಿ ನಿಮಗೆ ಈ ರೀತಿ ಜಡ ದೇಹ ಇರೋದಿಲ್ಲ, ಗಾಳಿಗಿಂತ ಹಗುರವಾದ ದೇಹ ಇರ್ತದೆ. ಆ ದೇಹದಲ್ಲಿ ಆತ್ಮ ಬೆಳಕು ಇಡೀ ದೇಹ ತುಂಬ ಬೆಳಕೆ ತುಂಬಿಕೊಂಡಿರ್ತದೆ. ಆ ಸೂಕ್ಷ್ಮ ಲೋಕದಿಂದ ಮೇಲೆ ನೋಡ್ತೀವಿ ಮೂಲ ಲೋಕ. ಆ ಕೆಂಪು ಲೋಕದಲ್ಲಿ, ಕೆಂಪು ಬೆಳಕಿನಲ್ಲಿ ನೀವೆಲ್ಲ ಆತ್ಮ ಜ್ಯೋತಿಗಳು ಮೇಲೇನೆ ಇದ್ರಿ. ಅಲ್ಲಿಂದನೇ ಈ ಭೂಮಿ ಬಂದು ಪಾತ್ರ ಮಾಡ್ತೀರಿ, ವಾಪಸ್ ಅಲ್ಲಿಗೆ ಹೋಗ್ತೀವಿ. ಇವತ್ತಿಗೂ ಒಂದು ಆಚರಣೆ ಮಾಡ್ತಾ ಬಂದಿದ್ದೆ ನಾವು, ಏನಂದ್ರೆ ಯಾರೇ ದೇವಸ್ಥಾನಕ್ಕೆ ಒಳಗಡೆ ಬರೋಕ್ಕಿಂತ ಮೊದಲು ಧರ್ಮ ಪ್ರಚಾರಕರಿಗೆ ನಾವು ಧರ್ಮಾತ್ಮರು ಅಂತ ಹೇಳ್ತೀವಿ, ದಾನ ಪುಣ್ಯ ಮಾಡೋರಿಗೆ ಪುಣ್ಯಾತ್ಮರು, ಪಾಪದ ಕರ್ಮ ಮಾಡೋರಿಗೆ ಪಾಪಾತ್ಮರು ಅಂತ ಹೇಳ್ತೀವಿ. ಆದರೆ ಪರಮಾತ್ಮ ಒಬ್ಬನೇ, ಒಬ್ಬನೇ ಒಬ್ಬನೇ ಅಂತ ಹಾಡ್ತೀವಿ. ಆ ಒಬ್ಬನು ಯಾರಾಗಿದ್ದಾನೆ ಅಂತ ಜನ ತಿಳ್ಕೊಳ್ಳೇ ಇಲ್ಲ. ಅವನೊಬ್ಬನಿಗೇನೆ ನಾವು ಒಂದೊಂದು ಗುಣಗಳಿಂದ ಸಾಗರ ಅಂತ ಕರಿತೀವಿ. ಅವನು ನಾವು ಪವಿತ್ರ ಸಾಗರ, ಸುಖ ಸಾಗರ, ಆನಂದ ಸಾಗರ, ಕರುಣಾವನ್ನು ಕಳ್ಕೊಂಡು 100 ವರ್ಷದ ಕೆಳಗೆ ಹೇಳ್ತೀನಿ ನಾನು ನಿಮಗೆ, ಬರೀ 5 ರೂಪಾಯಿ ರೇಟ್ ಇತ್ತು ಚಿನ್ನದ ಬೆಲೆ. ಅದಕ್ಕಿಂತ ಕೆಳಗೆ ಹೋಗಿ ಎಕ್ಸ್ಚೇಂಜ್ ಮಾಡ್ತಿದ್ದು ಚೆನ್ನಾಗಿದೆ, ನಾನು ಇಟ್ಕೊಳ್ತೀನಿ, ನನ್ನ ನೀನು ತಗೋ ಅಂತ ಹೇಳ್ತೀನಿ. 200 ವರ್ಷದ ಕೆಳಗಿನ ಮಾತಿದು. ಅದಕ್ಕಿಂತ ಕೆಳಗೆ ಕೋಟಿಯಾಗಿ ಚಿನ್ನದಿಂದ ಜಗತ್ತಿನ ಜನ ಇದ್ದರು, ಎಲ್ಲರ ಮೈ ಮೇಲೆ ಆಭರಣಗಳಿರ್ತಾ ಇತ್ತು. ಇನ್ನು 5000 ವರ್ಷದ ಕೆಳಗೆ ಭೂಮಿಯಲ್ಲಿ ಎಂತಹ ಒಂದು ದ್ವಾರಕ ನಗರ ಇತ್ತು, ಕೃಷ್ಣನ ರಾಜಧಾನಿ ಇತ್ತು. ಇದೇ ಭೂಮಿಯಲ್ಲಿ ಕೃಷ್ಣನ ರಾಜಧಾನಿ ಮುಳುಗೋಯ್ತು ಅಂತ ಹೇಳ್ತೀವಿ ನಾವು. ಅದನ್ನು ಇವತ್ತಿಗೂ ಸರ್ಚ್ ಮಾಡ್ತಾರೆ, ಬೆಟ್ಟ ಗುಡ್ಡ ಸಮುದ್ರನೆಲ್ಲ ಪರಿಶೋಧನೆ ಮಾಡ್ತಾರೆ, ಕೊನೆಗೆ ಸಿಗ್ತದೆ, ಆಳಮಳ ಸಿಗ್ತದೆ, ಹೊಸದಾಗಿ ಪುನಃ ರಚನೆ ಆಗ್ತದೆ. ಇಂತಹ ರಚನೆ ಪರಮಾತ್ಮನಲ್ಲಿ ಇವತ್ತಿಗೂ ಕನ್ನಡದಲ್ಲಿ ಹಾಡು ಹೇಳ್ತಾರೆ, ನೀವು ಕೇಳಿರ್ತೀರಿ, ತಮಾಷೆಗಾಗಿ ಹೇಳಿದ್ದಾರೆ ಹಾಡು. ಆದರೆ ಹಾಡಲ್ಲಿ ಬರುವಂಥ ಲೈನೆಲ್ಲ ಸತ್ಯವನ್ನು ಪ್ರೂಫ್ ಮಾಡ್ತವೆ. ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಲಾಸ ಎಷ್ಟು ಕೊಡ್ತಾನೆಂದರೆ ಗಣಿತದಿಂದ ಲೆಕ್ಕ ಹೇಳಲಿಕ್ಕಾಗೋದಿಲ್ಲ ಈ ಪ್ರಾಪರ್ಟಿ.
ನಮ್ಮ ಶಿವ ಕೈಲಾಸ ಸೇರ್ಕೊಂಡು.
ಇಷ್ಟು ಭಾಗ್ಯವನ್ನು ನಿಮ್ಮ ಆತ್ಮದಲ್ಲಿ ತುಂಬಿಕೊಂಡು ಇಲ್ಲಿ ಸುಖದಿಂದ ಜೀವನ ಮಾಡ್ತೀವಿ. ಇದಕ್ಕೆ ಮುಸಲ್ಮಾನ್ ಬಾಂಧವರು ಜನ್ನತಿಲ್ಲ ಬಯಸ್ತಾ ಅಂತ ಕರೀತಾರೆ, ಕ್ರಿಶ್ಚಿಯನ್ಸ್ ಹೆವೆನ್ ಪ್ಯಾರಡೈಸ್ ಅಂತ ಹೇಳ್ತಾರೆ, ಹಿಂದೂಗಳು ಸ್ವರ್ಣಿಮ ಯುಗ, ಸುವರ್ಣ ಯುಗ, ಸತ್ಯಯುಗ, ಕೃತಾಯುಗ, ಸ್ವರ್ಗ, ವೈಕುಂಠ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಕೋರ್ಟು, ಕಚೇರಿ, police station, tahsildar office, tax office, post office, AC office, DC office ಇರೋದಿಲ್ಲ. ಯಾರಿಗೂ ಯಾರೂ ಆರ್ಡರ್ ಮಾಡಿ ಇದು ಮಾಡು ಅದು ಮಾಡು ಅಂತ ಹೇಳೋದಿಲ್ಲ. ಅಂತ ಒಂದು ಇಲ್ಲದ ಜಗತ್ತು. ಇಲ್ಲಿ ಡಾಕ್ಟರ್ ಆಗಲಿ ಪೇಷಂಟ್. ಪರಮಾತ್ಮ ಹೇಗೆ ನೆನಪು ಮಾಡಬೇಕು, ಇದೇ ರೀತಿ ನೆನಪಿರಬೇಕು. ಪರಮಾತ್ಮ ಜ್ಞಾನ ಸೂರ್ಯ, ದಿವ್ಯ ಸೂರ್ಯ, ತನ್ನ ಕಿರಣಗಳು ನನ್ನ ಮೇಲೆ ಸುರಿತಾ ಇದ್ದಾನೆ ಪರಮಾತ್ಮ.
ಈ ಅಭ್ಯಾಸ ಮಾಡೋದು ಒಬ್ಬರ ನೆನಪಿನಲ್ಲಿ ನೀವು ಸದಾ ಇದ್ದರೆ 8 ಶಕ್ತಿಗಳು ನಿಮ್ಮ ಆತ್ಮದಲ್ಲಿ ಪುನಃ ಜಮಾ ಆಗ್ತವೆ. 8 ಶಕ್ತಿಗಳ ಟೀಚರ್ಸ್ ನಿಮಗೆ ಏನು ಮಾಡ್ತಾರೆ, ಪ್ರಿಂಟ್ ತೊಗೊಂಡು ಮುಖಾಂತರ ಕ್ಲಾಸ್ ತಗೊಂಡು ಇದರ ಪೂರ್ತಿ ವಿವರಣೆ ಅಂತ ಸಹಜ ರೂಪದಲ್ಲಿ ಶಕ್ತಿಗಳ ಧಾರಣೆ ಮಾಡ್ಕೊಳ್ತಾರೆ. ದೇವತೆಗಳಿಗೆ 8-8 ಕೈಗಳು, ಯಾರು 8-8 10-10 ಕೈಗಳಿರೋದಿಲ್ಲ, ಎಲ್ಲರಿಗೂ ಎರಡೆರಡೇ ಕೈಗಳು. ಆದರೆ ಪರಮಾತ್ಮನಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಗಳಿಗೆ ನೀವು ಅಧಿಕಾರಿಗಳಾಗ್ತೀರಿ. ಇನ್ನು ಸಂತರು, ವಿನೋದಾಚಾರ್ಯ, ಶಂಕರಾಚಾರ್ಯ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ರೇಣುಕಾಚಾರ್ಯರು ತಮ್ಮ ತಮ್ಮ ಇಷ್ಟ ದೇವತೆಯನ್ನು ಪೂಜಿಸ್ತಾ ಬಂದರು. ಸಣ್ಣ ಸಣ್ಣ ಮಠಗಳ ಸ್ಥಾಪನೆ ಮಾಡಿದರು. ಏಕರಾಜ್ಯ ಏಕಧರ್ಮ ಸ್ಥಾಪನೆ ಮಾಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು, ಈ ಭೂಮಿಯಲ್ಲಿ ಆಗಲಿಲ್ಲ. ಮತ್ತು ಇವರು ಯಾರು ನಮಗೆ ಪರಮಾತ್ಮ ಹೀಗಿದ್ದಾನೆ, ನೀವು ಹೀಗೆ ನೆನಪು ಮಾಡಿ ಅಂತ ಯಾರೂ ಹೇಳಿಕೊಡಲಿಲ್ಲ. ಅದೇ ರೀತಿಯಾಗಿ ಕುಮಾರವ್ಯಾಸ, ವಾಲ್ಮೀಕಿ, ರಾಮಕೃಷ್ಣ ಪರಮಹಂಸ, ಮಹಾತ್ಮ ಗಾಂಧೀಜಿ ಇವರು ತಮ್ಮ ತಮ್ಮ ಇಷ್ಟ ದೇವತೆಯನ್ನು ಪೂಜಿಸ್ತಾ ಬಂದಿದ್ದಾರೆ. ಸುಂದರ ಕಾವ್ಯಗಳ ರಚನೆ ಮಾಡಿದ್ದಾರೆ, ಶುದ್ಧ ವಿಚಾರಗಳ ಬೋಧನೆ ಮಾಡಿದ್ದಾರೆ. ಇವರು ಯಾರು ನಮಗೆ ಪರಮಾತ್ಮ ಹೀಗಿದ್ದಾನೆ, ಹೀಗೆ ನೆನಪು ಮಾಡಿ ಅಂತ ಹೇಳಿಕೊಡಲಿಲ್ಲ. ಈಗ ಪರಮಾತ್ಮನೇ ಬಂದು ರಾಜಯೋಗವನ್ನು ಕಲಿಸ್ತಾ ಇದ್ದಾನೆ, ಅಭ್ಯಾಸ ಮಾಡೋದನ್ನು ಹೇಳಿಕೊಡ್ತಾನೆ. ಈ ರೀತಿಯಾಗಿ ನೀವು ಸದಾ ಅಭ್ಯಾಸದ ನಿರತರಾದರೆ, ತಪಸ್ವಿಗಳಾದರೆ ನೀವೇನಾಗ್ತೀರಿ, ಮುಂದೆ ದೇವಮಾನವರಾಗಿ ಜನ್ಮ ಪಡ್ಕೊಳ್ತೀರಿ. ಆತ್ಮದ ಕಡೆ ಗಮನ ಕೊಡಬೇಕು, ಆತ್ಮ ಪಾವನ ಮಾಡ್ಕೋಬೇಕು. ಕರಿತಾ ಇದ್ವಿ, ಬಾ ನಮ್ಮನ್ನು ಉದ್ಧಾರ ಮಾಡು, ನಮ್ಮನ್ನು ಪಾವನ ಮಾಡು, ನಾವು ಕೊಳಕಾಗಿದ್ದೀವಿ, ಮೈಲಿಗೆ ಆಗಿದ್ದೀವಿ, ಪಾಪಿಗಳಾಗಿದ್ದೀವಿ, ರೋಗಿಗಳಾಗಿದ್ದೀವಿ, ಅನೇಕ ರೀತಿಯಿಂದ ಪರಮಾತ್ಮನೇ ಕರೆದಿದ್ದೀವಿ. ಯಾರಿಗೆ ಹೇಳಿದಿರೋ ವಿಚಾರಗಳು ದೇವರ ಮುಂದೆ ಹೇಳ್ಕೊಂಡಿದ್ದೀವಿ. ಈಗ ಅವನು ಬಂದಿದ್ದಾನೆ, ಅವನು ಹೇಳೋ ಮಾತಿನ ಕಡೆ ಗಮನ ಕೊಡೋ ಸಮಯ ಇದು. ಇನ್ನು ಅನೇಕರಿಗೆ ನಾವು ಕರಿತೀವಿ, ಬರೀ ತಿಳ್ಕೊಳ್ಳಿ ಅಂತ ಹೇಳ್ತೀವಿ. ಅನೇಕರು ಹೇಳ್ತಾರೆ, ಟೈಮ್ ಸಿಗಲ್ಲ, ಮತ್ತೆ ಬರ್ತೀವಿ ಹೇಳಿ ಏನು ಮಾಡ್ತಾರೆ, ತಮಗೆ ತಾವೇ ನಷ್ಟ ಮಾಡಿಕೊಳ್ತಾರೆ, ತಮಗೆ ತಾವೇ ಮನುಷ್ಯ ಕಟ್ಟಿ ಹಾಕ್ಕೊಂಡಿದ್ದಾನೆ. ನೋಡಿ, ಕೈಗೊಂದು, ಕಾಲಿಗೊಂದು, ಸೊಂಟಕ್ಕೊಂದು, ಕುತ್ತಿಗೆಗೊಂದು ಕಟ್ಕೊಂಡ್ಬಿಟ್ಟಿದ್ದಾನೆ ಮನುಷ್ಯ. ಇನ್ನು ಹೊಸ ಹೊಸ ರೂಪದಲ್ಲಿ ಕಟ್ಕೊಳ್ತಾನೆ ಇದ್ದಾನೆ. ಒಂದು ಸೈಡ್ ತಗೊಂಡ ಮನೆ ಕಟ್ಟಬೇಕು, ಮನೆ ಆಯ್ತಾ ಮದುವೆ ಆಗಬೇಕು, ಮದುವೆ ಆಯ್ತಾ ಮಕ್ಕಳಿಗೆ, ಮಕ್ಕಳಾದ ಮೊಮ್ಮಕ್ಕಳಿಗೆ, ಹೀಗೆ ಮನುಷ್ಯ ಹೊಸ ಹೊಸ ರೂಪದಲ್ಲಿ ಕಟ್ಕೊಳ್ತಾ ಕಟ್ಕೊಳ್ತಾ ಎಷ್ಟು ಕಟ್ಕೊಂಡ್ರೆ ಪರಮಾತ್ಮನನ್ನು ಮರೆಯುವಷ್ಟು ಕಟ್ಕೊಂಡ್ಬಿಟ್ಟಿದ್ದಾನೆ. ದೇವರ ನೆನಪನ್ನು ಬಂದಿರಬಾರ್ದು, ಆ ರೀತಿಯಾಗಿ ಮನುಷ್ಯ ಬಿಜಿ ಮಾಡಿಕೊಂಡಿದ್ದಾನೆ. ಇಲ್ಲಿ ಅನೇಕರ ಉದಾಹರಣೆ ಇದೆ. ರಾಜಕಾರಣಿಗಳು ಓಟ್ ಬೇಕು, ಸೀಟ್ ಬೇಕು, ಅಧಿಕಾರ ಚಿಂತನೆ ಕಟ್ಟಿ ಹಾಕೊಂಡಿದ್ದಾರೆ, ಶಿವನ ಚಿಂತನೆ ಇಲ್ಲ. ಮನೆಯಲ್ಲಿರುವ ಹೆಣ್ಮಕ್ಳು ಗಂಡ ಮಕ್ಕಳ ಬದುಕಿನ ಚಿಂತೆಯಲ್ಲಿ ಕಟ್ಟಿ ಹಾಕೊಂಡಿದ್ದಾರೆ, ಶಿವನ ಚಿಂತನೆ ಇಲ್ಲ. ಮಠಾಧೀಶರು ಸ್ಥಾನ ಉಳಿಸ್ಕೋಬೇಕು, ಮಠ ಬೆಳೆಸಬೇಕು, ಭಕ್ತರ ಬಂಧನದಲ್ಲಿ ಬಂಧಿಸ್ಕೊಂಡಿದ್ದಾರೆ. ಯಾರೊಬ್ಬ ಸನ್ಯಾಸಿಗಳು ಕೂಡ ನಮಗೆ ಆತ್ಮದ ಬಗ್ಗೆ ಆಗಲಿ, ಪರಮಾತ್ಮನ ಬಗ್ಗೆ ಆಗಲಿ, ಪರಮಾತ್ಮ ಎಲ್ಲಿ ಸಿಗ್ತಾನೆ ಯಾರೂ ಹೇಳಲಿಕ್ಕಿಲ್ಲ. ಮೇಲೆ ಮೇಲೆ ಬೇರೆ ಬೇರೆ ಮಾತು ಮಾತಾಡಿ ತಿರುಗಾಡಿಸ್ತಿರ್ತಾರೆ. ಈ ಸತ್ಯ ನಮಗೆ ಯಾರು ಇಲ್ಲಿ ಈ ಜಾಗಕ್ಕೆ ಅವರು ಬರ್ತಾರೆ, ಕೊನೆಗೆ ಇಲ್ಲಿಂದ ಸತ್ಯ ತಿಳ್ಕೊಳ್ತಾರೆ ಅಂತ ಪರಮಾತ್ಮ ಹೇಳ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ಹುಡುಗರು ಮಕ್ಕಳು ಆಟ ಪಾಠ ನೋಟದ ಚಿಂತನೆ ಕಟ್ಟಾಕೊಂಡಿದ್ದಾರೆ, ಶಿವನ ಚಿಂತನೆ ಇಲ್ಲ.
ಸಾಯುವ ವಯಸ್ಸಾಯಿತು, ಮುದುಕರು ಮರಣದ ಚಿಂತೆ, ಸಾವಿನ ಚಿಂತೆಯಲ್ಲಿ ಕಟ್ಟಾಕೊಂಡಿದ್ದರೆ ಶಿವನ ಚಿಂತನೆ ಇಲ್ಲ. ಕಚೇರಿಯಲ್ಲಿ ಕೆಲಸ ಮಾಡುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳು, ಹೆಂಡತಿ, ಮಕ್ಕಳು, ಸಂಸಾರ, ಸಂಬಂಧ, ಸಂಬಳ ಚಿಂತೆಯಲ್ಲಿ ಕಟ್ಟಾಕೊಂಡಿದ್ದರೆ ಶಿವನ ಚಿಂತನೆ ಇಲ್ಲ. ರೈತರು ಮಳೆ ಬೆಳೆ ಚಿಂತೆ, ಸಂಸಾರ ಬದುಕಿನ ಚಿಂತೆಯಲ್ಲಿ ಕಟ್ಟಾಕೊಂಡಿದ್ದಾರೆ, ಶಿವನ ಚಿಂತನೆ ಇಲ್ಲ. ವ್ಯಾಪಾರಿಗಳು ಲಾಭ ನಷ್ಟ ತೆರಿಗೆ ಚಿಂತೆಯಲ್ಲಿ ಕಟ್ಟಾಕೊಂಡಿದ್ದಾರೆ, ಶಿವನ ಚಿಂತನೆ ಇಲ್ಲ. ನೋಡಿದ್ರೆ ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟು ಮಾಡ್ತಾರೆ ಅಂದರೆ ಇಡೀ ಊರಿಗೆ ನಾನೇ ಊಟ ಹಾಕಬೇಕಾಗಿದೆ ಅಂತ ರೂಪದಲ್ಲಿ ಇವತ್ತು ಮನುಷ್ಯರು ವ್ಯಸ್ತರಾಗಿ ದುಡಿತಾ ಇದ್ದಾರೆ. ಎಷ್ಟೊಂದು ದುರಾಶೆ ಮನುಷ್ಯರಿಗೆ. ಪರಮಾತ್ಮ ನಮಗೆ ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದಾನೆ, ಎಚ್ಚರಿಸ್ತಾ ಇದ್ದಾನೆ. ಮಕ್ಕಳೇ, ಸೃಷ್ಟಿ ಅಂತಿಮ ಶ್ವಾಸದಲ್ಲಿದೆ ಅಂತ ಹೇಳ್ತಾನೆ, ಕೊನೆಯ ಸಮಯದಲ್ಲಿದೆ ಅಂತೇಳಿ ಎಚ್ಚರಿಸ್ತಾ ಇದ್ದಾನೆ. ನಾಳೆ ನಾಡಿದ್ದು ಮನೆಯಲ್ಲಿ ಯಾರಾದರೂ ಸಾಯ್ತಾರೆ ಅಂದರೆ ಅವ್ರನ್ನ ತಗೊಂಡೋಗಿ ನಾವೇನು ಮಾಡ್ತೀವಿ? ಎಮರ್ಜೆನ್ಸಿ ವಾರ್ಡಲ್ಲಿ ಶಿಫ್ಟ್ ಮಾಡ್ತೀವಿ. ಅವರಿಗೆ ನಾವು ಟ್ರೀಟ್ಮೆಂಟ್, ತುರ್ತು ಚಿಕಿತ್ಸೆಯನ್ನು ಕೊಡಿಸ್ತೀವಿ. ಉಸಿರಾಟ ಕಟ್ಟಾದ್ರೆ ಆಕ್ಸಿಜನ್ ಹಚ್ತೀವಿ. ಅಂಥ ಕೃತಕ ಜಗತ್ತನ್ನು ಇವತ್ತು ನಾವು ಮಾರ್ಪಾಡು ಮಾಡಿಕೊಂಡಿದ್ದೀವಿ. ಇವತ್ತು ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ, ಕಿವಿಯಾರೆ ಕೇಳ್ತಾ ಇದ್ದೀರಿ, ಜಗತ್ತಿನಲ್ಲಿ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಮೋಸ, ದರೋಡೆ, ಭ್ರಷ್ಟಾಚಾರ, ಪಾಪಾಚಾರ. ಇವತ್ತಿನ ಮನುಷ್ಯರಲ್ಲಿ 100ಕ್ಕೆ 100 ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಕೆಟ್ಟ ಗುಣಗಳಿಂದ, ವಿಕಾರ, ರಾಕ್ಷಸ ಗುಣಗಳಿಂದ ತಮೋ ಪ್ರಧಾನ ಜಗತ್ತು ಬೆಂಕಿ ಹತ್ಕೊಂಡು ಉರಿತಾ ಇದೆ. ಪಾಪದ ಕೊಳಪಾನ ತುಂಬಿ ತುಳುಕ್ತಾ ಇದೆ. ಸಣ್ಣ ಸಣ್ಣ ವಯಸ್ಸಿನ ಹುಡುಗರಲ್ಲೂ ಸಹ ಲ್ಯಾಪ್ಟಾಪ್, ಮೊಬೈಲಲ್ಲಿ ಕೆಟ್ಟ ಕೊಳಕ ಚಿಂತನೆಗಳು. ಸಣ್ಣ ವಯಸ್ಸಿನ ಹುಡುಗರು ಹಾಳಾಗಿ ಹೋಗ್ತಿದ್ದಾರೆ. ಇಂಥ ಸಮಯದಲ್ಲಿ ಮನುಷ್ಯರಾಗಿರುವಂಥ ಸನ್ಯಾಸಿಗಳಿಂದಾಗಲಿ, ರಾಜಕಾರಣಿಗಳಿಂದಾಗಲಿ, ಡಾಕ್ಟರ್ಗಳಿಂದಾಗಲಿ ಅಥವಾ ವಿಜ್ಞಾನಿಗಳಿಂದಾಗಲಿ ಇದನ್ನು ರಕ್ಷಣೆ ಮಾಡಲಿಕ್ಕೆ ಯಾವ ಮಾನವರಿಂದ ಸಾಧ್ಯ ಇಲ್ಲ. ಸ್ವಯಂ ಪರಮಾತ್ಮ ಈಶ್ವರ ಈಗ ಶಾಲೆಯನ್ನು ಓಪನ್ ಮಾಡಿದ್ದಾನೆ. ಬ್ರಹ್ಮಕುಮಾರರು ಜಗತ್ತನ್ನೇ ಜಾಗೃತಗೊಳಿಸುವಂಥ ಸೇವೆಯಲ್ಲಿ ನಿಂತಿದ್ದಾರೆ. ಇಡೀ ಜಗತ್ತಿನಾದ್ಯಂತ ಎಲ್ಲ ಕಡೆ ಸೇವೆ ನಡೀತಾ ಇದೆ. ಹೇ ಮಾನವ, ಎಚ್ಚರಾಗು, ಯಾವೊಂದು ಸುಖ ಬೇಕು, ಶಾಂತಿ ಬೇಕು, ಶಕ್ತಿ ಬೇಕು ಅಂತ ನೀನು ಕೇಳ್ತಾ ಇದ್ದೆ, ಕೊಡಲಿಕ್ಕೆ ಪರಮಾತ್ಮ ಬಂದಿದ್ದಾನೆ. ಈಗ ಎಚ್ಚರ ಆಗುವಂತ ಎಚ್ಚರಿಸ್ತಿದ್ದಾರೆ. ಅವನೇನು ಮಾಡ್ತಾನೆ ನೋಡಿ, ಒಂದು ಕಿವಿಯಿಂದ ಕೇಳ್ತಾ ಇದ್ದಾನೆ, ಇನ್ನೊಂದು ಕಿವಿಯಿಂದ ಹೊರಗೆ ಹಾಕ್ತಾ ಇದ್ದಾನೆ. ಇದು ಸಣ್ಣ ಕತೆ ಹೇಳಿ ನಾನು ಮುಗಿಸ್ತೀನಿ. ನೋಡಿ, ಒಬ್ಬರು ಮಾರ್ಕೆಟಿಗೆ ಗೊಂಬೆಗಳು ತಂದಿರ್ತಾನೆ, ಮೂರೇ ಮೂರು ಗೊಂಬೆ ಶಾಂಪಲ್ಗೆ ಇಟ್ಟಿರ್ತಾನೆ ಎದುರುಗಡೆ ನೋಡೋರಿಗೆ. ಒಂದೊಂದು ಗೊಂಬೆ ಒಂದೊಂದು ರೇಟ್ ಹೇಳ್ತಾನೆ. ಒಂದು ಮುಂದಿನ ಗೊಂಬೆಗೆ 50 ರೂಪಾಯಿ, ಮಧ್ಯದ ಗೊಂಬೆಗೆ 150 ರೂಪಾಯಿ, ಲಾಸ್ಟಿನ ಗೊಂಬೆಗೆ 500 ರೂಪಾಯಿ ಅಂತ ಹೇಳ್ತಾನೆ. ನೋಡ್ಲಿಕ್ಕೆ ಒಂದೇ ಥರ ಇರ್ತದೆ. ಯಾಕಪ್ಪ ವ್ಯತ್ಯಾಸ ಅಂತ ಕೇಳ್ತಾನೆ ಬಂದವರೆಲ್ಲ ಗಿರಾಕಿಗಳು. ಇಲ್ಲ ಹೇಳ್ತೀನಿ ಸ್ವಾಮಿ, ಅವಾಗ ನೀವು ತಗೊಳ್ತೀರಿ ಅಂತ ಹೇಳಿ ಹೇಳಿ ಅಂತಾನೆ. ಅವಾಗ ಒಂದು ಫಸ್ಟ್ನೇ ಗೊಂಬೆ ತಗೊಳ್ತಾನೆ, ಅದು ಕಿವಿಯಲ್ಲಿ ಕಡ್ಡಿ ಹಾಕ್ತಾನೆ, ಅದು ಈ ಕಡೆಯಿಂದ ಹೊರಗೆ ಹೋಗ್ತದೆ. ಅವಾಗ ಅವನು ಹೇಳ್ತಾನೆ, 50 ರೂಪಾಯಿ ರೇಟು, ಇದು ಕೇಳಿಸ್ಕೊಳ್ತದೆ, ಈ ಕಡೆಯಿಂದ ಹೊರಗೆ ಬಿಟ್ಬಿಡ್ತದೆ, ಇದಕ್ಕೆ ಜಾಸ್ತಿ ಬೆಲೆ ಇಲ್ಲ ಅಂತ ಹೇಳ್ತಾನೆ. ಇನ್ನೊಂದು ಗೊಂಬೆ ಮಧ್ಯದ ಗೊಂಬೆ ತಗೊಳ್ತಾನೆ, ಅದೇ ಕಿವಿ ಕಡ್ಡಿ ಹಾಕ್ತದೆ, ಅದು ಬಾಯಲ್ಲಿ ಬರ್ತದೆ. ಅವಾಗ ಅವನು ಹೇಳ್ತಾನೆ, ಇದು ಕೇಳಿಸ್ಕೊಳ್ತದೆ, ಬಾಯಲ್ಲಿ ಮಾತಾಡಿ ಎಲ್ಲ ಕಳ್ಕೊಂಡ್ಬಿಡುತ್ತೆ, ಇದು 150 ರೂಪಾಯಿ. ಇನ್ನು ಮೂರನೇ ತಗೊಳ್ತಾನೆ, ಅದು ಕಡ್ಡಿ ಹಾಕ್ತಾನೆ, ಹೊರಗೆ ಬರೋದೇ ಇಲ್ಲ, ಹೊಟ್ಟೆ ಒಳಗೆ ಹೋಗ್ಬಿಡ್ತದೆ. ಇದು ಜೀರ್ಣ ಮಾಡ್ಕೊಳ್ತದೆ, ಇದಕ್ಕೆ ಭಾಳ ಶಕ್ತಿ ಇದೆ, ಇದಕ್ಕೆ ಭಾಳ ಬೆಲೆ ಇದೆ, ಇದು 500 ರೂಪಾಯಿ ಗೊಂಬೆ ಅಂತ ಹೇಳ್ತಾನೆ.
ಪರವಾಗಿಲ್ಲ ಚೆನ್ನಾಗಿದ್ದಾನೆ ಎಲ್ಲ ಕೊಡಪ್ಪ ಅಂತ ತೊಗೊಂಡು ಹೋಗ್ತಾನೆ. ನಾವು ಕೂಡ ತಿಳ್ಕೊಬೇಕಾಗಿದೆ, ನಾವು ಯಾವ ಗೊಂಬೆ ಆಗಬೇಕು? ಬರೀ 50 ರೂಪಾಯಿ ಬೆಲೆ ಕಟ್ಟೋ ಗೊಂಬೆ ಆಗಬೇಕು, 150 ರೂಪಾಯಿ ಬೆಲೆ ಕಟ್ಟೋ ಗೊಂಬೆ ಆಗಬೇಕು, ಅಥವಾ 500 ರೂಪಾಯಿ ಬೆಲೆ ಕಟ್ಟೋ ಗೊಂಬೆ ನಮ್ಮಲ್ಲೇ ಇದೆ ಎಲ್ಲದೂ ಕೂಡ. ಅದಕ್ಕೆ ಬೆಲೆ ಬಾಳುವಂಥವ್ರು ಆಗಬೇಕು, ಬೆಲೆ ಕಳ್ಕೊಳ್ಳುವಂಥ ಆಗಬಾರ್ದು. ಅದನ್ನೇ ಪರಮಾತ್ಮ ಇಲ್ಲಿ ಕಲಿಸಿಕೊಡ್ತಾನೆ. ಇನ್ನು ಕರ್ಮಕ್ಕೆ ಅವಶ್ಯವಾಗಿ ಫಲ ಊಟ ಮಾಡ್ತೀವಿ ನಾವು. ಪಾಪದ ಕರ್ಮಕ್ಕೆ ಪಾಪದ ಫಲ ಊಟ ಮಾಡ್ತೀವಿ, ಪುಣ್ಯದ ಕರ್ಮಕ್ಕೆ ಪುಣ್ಯದ ಫಲ ಊಟ ಮಾಡ್ತೀವಿ. ದೃಷ್ಟಿಯಂತೆ ಸೃಷ್ಟಿ, ಬೀಜಂತೆ ವೃಕ್ಷ ಅಂತ ಹೇಳ್ತೀವಿ. ಮತ್ತು ಮಾಡಿದ್ದನ್ನು ಮಾರಾಯ ಬಿತ್ತಿಯಂತೆ ಬೆಳೆಯುತ್ತೆ ಹೇಳ್ತೀವಿ. ಇಲ್ಲಿ ಕರ್ಮದ ಡೆಫಿನೇಷನ್ ತೋರಿಸಲಾಗಿದೆ ನೋಡಿ. ಇವತ್ತಿನ ಮಾನವರು ಕೊಲೆ ಮಾಡೋದನ್ನು ನೋಡ್ತಿರ್ತೀವಿ. ಆ ಕೊಲೆಗಾರನ ಪತ್ತೆ ಹಚ್ಚಿ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಿದ್ದಾರೆ, ಕೋರ್ಟಿಗೆ ಹಾಜರುಪಡಿಸಿದ್ದಾರೆ. ಅವನಿಗೆ ಮರಣದಂಡನೆ ಶಿಕ್ಷೆ ಆಗ್ತದೆ, ಗಲ್ಲಿಗೇರಿಸಿದ್ದಾರೆ. ಪುನಃ ಆ ಆತ್ಮ ಬಡತನದಲ್ಲಿ ಕೆಟ್ಟವರ ಮನೆಯಲ್ಲಿ ಬಂದು ಜನ್ಮ ಪಡ್ಕೊಂಡಿದ್ದಾನೆ. ಅವನಲ್ಲಿ ಕೆಟ್ಟ ಗುಣಗಳೇ ಇದ್ದಾವೆ. ಪಿಕ್ ಪಾಕೆಟ್ ಮಾಡೋದು, ಕಳ್ಳತನ ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡೋದು, ಬೆಳೀತಾ ಬೆಳೀತಾ ಕ್ರೂರ ವ್ಯಕ್ತಿ ಆಗ್ಬಿಡೋದು, ಕೆಟ್ಟ ಮನುಷ್ಯ ಆಗ್ಬಿಡ್ತಾನೆ. ಎಂಥ ಮಗನಿಗೆ ಜನ್ಮ ಕೊಟ್ಟೆ ಅಂತ ತಾಯಿ ಸಂಕಟ ಪಡ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ. ಆ ಮಗ ಜೈಲೊಳಗಿದ್ದಾನೆ. ನೋಡಿ, ಹೋದ ಜನ್ಮದಲ್ಲಿ ಮಾಡಿದ ಪಾಪ ಹೊಸ ದೇಹ ತಗೊಂಡ್ರು ಕೂಡ ಕರ್ಮ ಸುಮ್ಮನೆ ಬಿಡೋದಿಲ್ಲ. ನೋಡಿ, ಇವತ್ತಿಗೆ ಒಂದು ಮಾತು ಹೇಳ್ತೇವೆ ನಾವು, ಹೋದ ಜನ್ಮದಲ್ಲಿ ಕರ್ಮ ಮಾಡಿದ್ದೇನೋ ಇಂಥ ಹತ್ರ ಬಂದು ದುಃಖ ಅನುಭವಿಸ್ತಾ ಇದ್ದೀನಿ, ಸಂಕಟ ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇನ್ನು ಒಳ್ಳೇದಾಗಿದ್ರೆ ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೋ ಬಚಾವಾಗ್ಬಿಟ್ಟೆ ಅಂತಲೇ ಹೇಳ್ತಾರೆ. ಈ ರೀತಿಯಾಗಿ ನಮಗೆ ನಾವು ಈಗ ಹಿಂದಿನ ಜನ್ಮದ ಕರ್ಮದ ಫಲ ಈಗ ಊಟ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಮುಂದೆ ಹೋಗಲಿಕ್ಕೆ ನಾವೀಗ ಏನು ಮಾಡಬೇಕು ಒಳ್ಳೆಯದಕ್ಕಾಗಲಿಕ್ಕೆ? ಅದನ್ನೇ ಪರಮಾತ್ಮ ನಮಗೆ ಕಲಿಸಿಕೊಡ್ತಾರೆ, ಕರ್ಮದ ಫಲವನ್ನು ಕಲಿಸಿಕೊಡ್ತಾರೆ. ಇನ್ನು ಇಲ್ಲಿ ಮೂರು ಮಾತುಗಳನ್ನು ತೋರಿಸಲಾಗಿದೆ. ಒಳ್ಳೆಯವರು ಹೇಗಿರ್ತಾರೆ? ಒಬ್ಬ ಡಾಕ್ಟರ್ ಪೇಷಂಟಿಗೆ ಆಪರೇಷನ್ ಮಾಡ್ತಾನೆ, ಹೋಗುವ ಜೀವವನ್ನು ಔಷಧೋಪಚಾರ ಮಾಡಿ ಆರೋಗ್ಯ ಕೊಡ್ತಾ ಇದ್ದಾನೆ. ಅವನು ಕೂಡ ಚಾತುರ್ಯದಲ್ಲಿ ಕೆಲಸ ಮಾಡ್ತಿದ್ದಾನೆ. ನೋಡಿ, ಪೇಷಂಟಿನ ಹಿಂದೆ ಬಂದಿರೋ ಸಂಬಂಧಿಕರು ಡಾಕ್ಟ್ರಿಗೆ ನೋಡಿದಾಗೆಲ್ಲ ದೇವರ ರೂಪದಲ್ಲಿ ನೋಡ್ತಾರೆ. ಇಂಥ ಡಾಕ್ಟ್ರಿಗೆ ದೊಡ್ಡವರು ಸನ್ಮಾನ ಮಾಡ್ತಿದ್ದಾರೆ. ಇಂತಹ ಡಾಕ್ಟ್ರು ಏನಾದರೂ ಸತ್ತರೆ ಒಳ್ಳೆಯ ಮನೆಯಲ್ಲಿ ಮನೆಯಲ್ಲಿ ಒಳ್ಳೆ ಶ್ರೀಮಂತರಾಗಿ ಒಳ್ಳೆಯ ಪರಿಸರದಲ್ಲಿ ಬಂದು ಜನ್ಮ ಪಡೆಕೊಳ್ತಾರೆ. ಮುಂದೆ ದೊಡ್ಡವರಾದಾಗ ದಾನ ಧರ್ಮ ಮಾಡೋದು, ಸಮಾಜ ಸೇವೆ ಮಾಡೋದು, ಕಷ್ಟದಲ್ಲಿ ದುಃಖದಲ್ಲಿ ಆದಷ್ಟು ಸಹಾಯ ಮಾಡೋದು ಮಾಡ್ತಿರ್ತಾರೆ. ಭಾಗ್ಯ ನಮಗೆ ಬೆನ್ನತ್ತಿ ಬರಬೇಕಂತ ಕರ್ಮ ಮಾಡಬೇಕು. ಇವತ್ತು ಮನುಷ್ಯ ಭಾಗ್ಯಕ್ಕೆ ಬೆನ್ನತ್ತಿ ಬಿಟ್ಟಿದೆ. ನಾನು ಹಣ ಗಳಿಸ್ಬೇಕು, ನಾನು ಕಾರ್ ತಗೋಬೇಕು, ನಾನು ಬಂಗಲೆ ಕಟ್ಟಬೇಕು, ಇವೆಲ್ಲ ನಾಳೆ ಕಡ್ಡಿಪಟ್ಟಣ ಬಿದ್ದಂಗೆ ಮನೆಯಲ್ಲಿ ಕಣ್ಣಾರೆ ನೋಡ್ತೇವೆ. ಕೊನೆ ಸಮಯ ಇದು, ಲಾಸ್ಟ್ ಸಮಯ. ಅದಕ್ಕೆ ಪರಮಾತ್ಮ ಎಚ್ಚರಿಸ್ತಾನೆ, ಎಚ್ಚರ ಆಗಲಿ ಅಂತೇಳಿ. ಮತ್ತು ಪ್ರತಿನಿತ್ಯನೂ ಕೂಡ ಇಲ್ಲಿ ಬೆಳಗ್ಗೆ 6ರಿಂದ 8, ಸಾಯಂಕಾಲ 6ರಿಂದ 8 ಡೈಲಿ ಕ್ಲಾಸ್. ಈ ಕ್ಲಾಸಲ್ಲಿ ನಿಮಗೆ ಒಂದು ಮಾತಲ್ಲಿ ಒಂದು ಲೈನಲ್ಲಿ ಪರಮಾತ್ಮ ಈ ಮಾತನ್ನು ಹೇಳೇ ಹೇಳ್ತಾನೆ. ಕೆಟ್ಟದ್ದು ಯಾವಾಗಲೂ ಯೋಚನೆ ಮಾಡಬಾರ್ದು, ಕೆಟ್ಟದ್ದು ನೋಡಬಾರ್ದು, ಕೆಟ್ಟದ್ದು ಕೇಳಬಾರ್ದು, ಕೆಟ್ಟದ್ದು ಮಾತಾಡಬಾರ್ದು, ಕೆಟ್ಟ ಕರ್ಮ ಕೈಯಿಂದ ಮಾಡಬಾರ್ದು.
ನೋಡಿ, ಇದು ಯಾಕೆ ಮಾಡಬಾರ್ದು ಅಂದರೆ, ಕೊನೆಗೆ ಸಾಯೋ ಸಮಯದಲ್ಲಿ ನಿಮಗೆ ಕೆಟ್ಟದ್ದು ನೆನಪಿಗೆ ಬರಬಾರ್ದು. ಕೆಟ್ಟದ್ದು ನೆನಪಿಗೆ ಬಂತು ಅಂದರೆ ಇಲ್ಲಿ ಜನ್ಮ ಪಡ್ಕೊಳ್ತಾರೆ. ಕಾಲಕ್ಕೆ ಚಪ್ಪಲಿ ಇರೋದಿಲ್ಲ, ಉಡಕ್ಕೆ ಬಟ್ಟೆ ಇರೋದಿಲ್ಲ, ತಿನ್ನಕ್ಕೆ ಅನ್ನ ಇರೋದಿಲ್ಲ, ಇರೋಕ್ಕೆ ಮನೆ ಇರೋದಿಲ್ಲ, ಮತ್ತು ಸಂಬಂಧಿಕರು ಎದುರ ಬದ್ರ ಇದ್ದರೂ ಯಾರೂ ಮಾತಾಡೋದಿಲ್ಲ. ಇದು ದೇವರನ್ನು ಮರೆತಿರೋ ದುರ್ಗತಿಯ ಜನ್ಮ. ಅದಕ್ಕೆ ಸಾಯಬೇಕಾದ್ರೆ ದೇವರ ನೆನಪು ಮಾಡಿಸ್ತಾರೆ. ದೇವರ ನೆನಪು ಮಾಡು, ದೇವರ ನೆನಪು ಮಾಡು, ಒಳ್ಳೆ ಭಾಗ್ಯ ಪಡ್ಕೋ ಅಂತೇಳಿ ದೇವರ ನೆನಪು ಮಾಡು. ಅವ್ರು ದೇವರ ನೆನಪು ಬರ್ತಾರೆ, ಮಾಡಿರೋ ಪಾಪ ಕರ್ಮಗಳು ನೆನಪಾಗ್ತದೆ ಕೊನೆಯ ಸಮಯದಲ್ಲಿ. ನೀವು ಪರೀಕ್ಷೆ ಮಾಡಬೇಕಾದ್ರೆ ಅವ್ರಿಗೆ ಈ ಕಡೆ ಸ್ಮೃತಿ ಇರೋದೇ ಇಲ್ಲ. ಹಂಗಾಗಬಾರ್ದು. ದೇವರ ನೆನಪಿಲ್ಲ ಯಾರು ದೇಹ ಬಿಡ್ತಾರೆ ಅವ್ರು ಒಳ್ಳೆಯ ಮನೆಗಳಲ್ಲಿ ಜನ್ಮ ಪಡ್ಕೊಳ್ತಾರೆ. ಬಡವ, ಶ್ರೀಮಂತ, ಜಾಣ, ದಡ್ಡ ಆಗೋದು ನಮ್ಮ ಕೈಯಲ್ಲೇ ಇರೋದು. ಅದಕ್ಕೆ ಕರ್ಮದ ಫಲ ಮನುಷ್ಯ ಊಟ ಮಾಡ್ತಾನೆ. ಇನ್ನು ಮಾಡಿದುಣ್ಣ ಮಾರೆ, ಯಾರು ಶಾಲಾ ಕಾಲೇಜು ಕಟ್ಟಿಸ್ತಾರೆ, ವಿದ್ಯಾದಾನ ಮಾಡ್ತಾರೆ, ಅವರು ವಿದ್ಯಾವಂತರಾಗಿ ಜನ್ಮ ಪಡ್ಕೊಳ್ತಾರೆ, ಅವ್ರ ವಿದ್ಯೆ ಅಳಿಸಿ ಹೋಗಲ್ಲ. ಅದೇ ರೀತಿಯಾಗಿ ಆಸ್ಪತ್ರೆ ಕಟ್ಟಿಸಿದ್ರೆ, ಆರೋಗ್ಯದ ಆರೈಕೆ ಮಾಡಿದರೆ ಅವ್ರಿಗೆ ಆರೋಗ್ಯವಂತ ಜನ್ಮ ಸಿಗ್ತದೆ. ದಾನ ಪುಣ್ಯ ಮಾಡುವಂಥ ಗುಣ ಇದ್ದರೆ ಶ್ರೀಮಂತರ ಮನೆಯಲ್ಲಿ ಜನ್ಮ ಪಡ್ಕೊಳ್ತಾರೆ. ಅದೇ ರೀತಿಯಾಗಿ ಕೊಲೆ ಮಾಡಿದರೆ ಅಪಮೃತ್ಯುವೊಳಗಾಗಿ ಸಾಯ್ತಾರೆ, ಎಲ್ಲೋ ಬಿದ್ದು ಪ್ರಾಣ ಕಳ್ಕೊಳ್ತಾರೆ. ಸೇವೆ ಮಾಡಿಸಿಕೊಂಡ್ರೆ ಸೇವೆ ಮಾಡಬೇಕಾಗ್ತದೆ. ಅಂಗಘಾತ ಮಾಡಿದರೆ ಅಂಗವಿಕಲರಾಗಿ ಜನ್ಮ ಪಡ್ಕೊಳ್ತಾರೆ. ಕಳ್ಳತನ ಮಾಡಿದರೆ ಸಿಕ್ಕಾಕೊಳ್ತಾರೆ. ಸಿಕ್ಕಾಕೊಳ್ಳೋದು ಮುಂದಿನ ಜನ್ಮದಲ್ಲಿ ಎಷ್ಟು ದುಡಿದ್ರೂ ಅವ್ರ ಕೈ ಹಣ ಹತ್ತೋದಿಲ್ಲ. ಅದಕ್ಕೆ ಇನ್ನೊಬ್ಬರ ಹಣ ಕದೀಬಾರ್ದು, ಅಪಹರಿಸಬಾರ್ದು. ಭಾಗ್ಯವಂತರಾಗಿ ಜನ್ಮ ಪಡ್ಕೊಳ್ಳಿಕ್ಕೆ ಪುಣ್ಯದ ಕರ್ಮ ಮಾಡಬೇಕು. ಅದೇ ರೀತಿಯಾಗಿ ಬಿತ್ತಿದಂತೆ ಬೆಳೆ. ಯಾರು ಓದೋಬ್ಬರನ್ನು ಕಲಿಸ್ತಾರೆ ಅವರು ವಿದ್ಯಾವಂತರಾಗಿ ಜನ್ಮ ಪಡ್ಕೊಳ್ತಾರೆ.